Super S P Budal Babu, ಈ ಜಿಲ್ಲೆಗೆ ಅವನ ಕೊಡುಗೆ ಏನು? ಏನು ಯಾವುದಾದ್ರೂ ಸಹಿತ ದೇಶದ ಪರವಾಗಿ ಹೋರಾಟ ಮಾಡಿ ಅಥವಾ ಜಿಲ್ಲೆಗೆ ಏನಾದರೂ ಸಹಿತ ಬಡವರ ಪರವಾಗಿ ಭಾಳ ಕೆಲಸಗಳನ್ನು ಮಾಡಿ ಬಡವರಿಗೆ ಏನಾದರೂ ಸಹಾಯ ಮಾಡಿ ಇವತ್ತು ಎಲ್ಲ ರೀತಿಯ ಒಂದು ಒಳ್ಳೆ ಕಾರ್ಯಗಳನ್ನು ಮಾಡಿದಾನ ಅಂತಕ್ಕಂಥದ್ದು ನಾನು ನಿಮ್ಮ ಮುಖಾಂತರ ಮಲ್ಲಿಕಾರ್ಜುನ್ ಕೇಳಕ್ಕೆ ಬಯಸ್ತೇನೆ. ಎಸ್ ಪಿ ಆಫೀಸ್ನಾಗೆ ಅವನಿಗೆ ಸನ್ಮಾನ ಮಾಡ್ತಾರೆ ಬೂದಾಳ್ ಬಾಬು. ಮಲ್ಲಿಕಾರ್ಜುನ್ ಅವರು ಅದಾರೆ, ಎಸ್ ಪಿ ಮೇಡಮ್ ಅವರು ಅದಾರೆ, ಇನ್ನು ಉಳಿದ ಪೊಲೀಸ್ ಅಧಿಕಾರಿಗಳು ಇದ್ದಾರೆ. ಎಸ್ ಪಿ ಆಫೀಸ್ನಾಗೆ ಯಾಕೆ ಸನ್ಮಾನ ಮಾಡಿದ್ರು ಅವನಿಗೆ? ಏನು ಅವನು ಈ ಜಿಲ್ಲೆ ಒಳಗೆ ಅವನದು ಏನು, ಯಾವುದಾದ್ರೂ ಒಂದು ಎಮ್ ಎಲ್ ಎ ಆಗಿದ್ನ, ಎಂ ಪಿ ಆಗಿದ್ನ, ಅಥವಾ ಜಿಲ್ಲಾ ಪರಿಷತ್ ಅಧ್ಯಕ್ಷನಾಗಿದ್ನ, ನಗರಸಭಾ ಅಧ್ಯಕ್ಷನಾಗಿದ್ನ? ಈ ಊರಿಗೆ ಏನು ಕೊಡುಗೆ ಅವನು? ಒಂದು ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದಾನ? ಹೋಗ್ಲಿ, ಅಟ್ಲೀಸ್ಟ್ ಒಂದು ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದಾನ? ಯಾಕೆ ಸನ್ಮಾನ ಮಾಡಿದ್ರು ಅವನಿಗೆ? ಏನಾದರೂ ದಾನ ಧರ್ಮಗಳು ಏನಾದ್ರು ಭಾಳ ಕೋಟ್ಯಾಂತರ ರೂಪಾಯಿ ಗಟ್ಟಲೆ ದಾನ ಧರ್ಮ ಮಾಡಿದ್ದಾನ ಬಡವರಿಗೆ? ಹೇಳ್ರಿ ನೀವು ಸಾರ್ವಜನಿಕವಾಗಿ ಹೇಳ್ರಿ ಮಾನ್ಯ ಮಂತ್ರಿ ಮಲ್ಲಿಕಾರ್ಜುನ್ ಅವರೇ, ಮಾನ್ಯ ಪೊಲೀಸ್ ವರಿಷ್ಠ ಅಧಿಕಾರಿಗಳಾಗಿತ್ತು ಉಮಾ ಪ್ರಶಾಂತ್ ಅವರೇ, ಯಾಕೆ ಸನ್ಮಾನ ಮಾಡಿದ್ರಿ ಅಂತ ಹೇಳಿ ಸಾರ್ವಜನಿಕರಿಗೆ ಹೇಳ್ರಿ ನೀವು, ಇಂಥ ಕಾರಣಕ್ಕೆ ಅವ್ರಿಗೆ ಸನ್ಮಾನ ಮಾಡಿದ್ವಿ ಅಂತಂದೇಳಿ. ಅದೇ ರೀತಿ ಅವನಿಗೆ ಕನ್ನಡ ರಾಜ್ಯೋತ್ಸವ ದಿವಸ ಅವನಿಗೆ ಪ್ರಶಸ್ತಿ ಕೊಡ್ತಾರೆ. ಯಾರು? ನಮ್ಮ ಮಹಾನಗರ ಪಾಲಿಕೆಯ ಕಮಿಷನರ್. ಈತನ ಹಿನ್ನೆಲೆ ಏನು ಅಂದರೆ ಮಾಮೂಲಿ ಎತ್ತದ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಯಾರ್ಯಾರು ಅಧಿಕಾರಿಗಳನ್ನ ಬದಲಾವಣೆ ಮಾಡೋದಿರ್ಬೋದು, ಅವ್ರು ಬದಲಾವಣೆ ಮಾಡಿದ್ರಿಂದ ಅವ್ರ ಹತ್ರ ಕಿಟ್ಕಿ ಬ್ಯಾಕ್ ಪಡೆದು ಅವ್ರನ್ನ ಆ ಜಾಗಕ್ಕೆ ತಂದು ಕೂರ್ಸೋದು ಇವನ್ ಕರ್ತ ಇವನ್ ಕೆಲಸ ಅದು. ಇಂತನಿಗೆ ನೀವು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತೀರಿ. ಎಸ್ ಪಿ ಮೇಡಮ್ ಅವರು ಹೋಗಿ ಅವ್ರ ಆಫೀಸ್ನಾಗ ಅವರಿಗೆ ಹಾರ ಶಾಲು ಹಾಕಿ ಸನ್ಮಾನ ಮಾಡ್ತಾರೆ. ಅಡಿಷನಲ್ ಎಸ್ ಪಿ ಜೊತೆ ಕುತ್ಕೊಂಡು ಅವನು ಕೆಲವು ಪಂಚಾಯತಿಗಳನ್ನ ಮಾಡ್ತಾನೆ. ಇದು ನಿಮ್ಮ ಹಿನ್ನೆಲೆನಾ ಮಾನ್ಯ ಮಂತ್ರಿಗಳೇ? ಅದೇ ರೀತಿ ಹೇಳಿದ್ರಿ ವೇದ.